2023ರ ಚುನಾವಣೆಯಲ್ಲಿ ಭರ್ಜರಿಯಾಗಿ ಗೆದ್ದು ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ನಾಯಕತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ. 140 ಸೀಟುಗಳೊಂದಿಗೆ ಯಾರೂ ಅಲುಗಾಡಿಸೋಕೆ ಆಗದ ಸ್ಥಿತಿಯಲ್ಲಿದೆ. ಆದ್ರೆ ರಾಜ್ಯದಲ್ಲಿ ಬಿಜೆಪಿ ಗತಿ ಮಾತ್ರ ಅಧೋಗತಿಗೆ ತಲುಪಿದೆ. ಕಳೆದ ಬಾರಿ ಅಧಿಕಾರ ಮಾಡ್ತಾ ಇದ್ದ ಬಿಜೆಪಿ ಬೊಮ್ಮಾಯಿ ನಾಯಕತ್ವದಲ್ಲೇ ಚುನಾವಣೆ ಎದುರಿಸಿ ಹೀನಾಯವಾಗಿ ಸೋಲು ಕಂಡಿತ್ತು. 114 ಸೀಟುಗಳಿದ್ದ ಬಿಜೆಪಿ ಈಗ 60ಕ್ಕೆ ಬಂದು ತಲುಪಿದೆ. ಕೇಂದ್ರದಲ್ಲಿ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಕೂಡ ಇದ್ರೂ ಇಲ್ಲಿ ಮತ್ತೆ ಅಧಿಕಾರಕ್ಕೆ ಬರುವಲ್ಲಿ ವಿಫಲವಾಗಿತ್ತು. ಇದಕ್ಕೆ ಕಳೆದ ಬಾರಿ ಕೇಳಿ ಬಂದಿದ್ದ ಕೆಲ ಹಗರಣಗಳು, ಕಮಿಷನ್ ಆರೋಪಗಳು, ಹೀಗೆ ಅನೇಕ ಕಾರಣಗಳಿವೆ. 2023ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ರೆ ಬಿಜೆಪಿಯಲ್ಲಿ ಮಾತ್ರ ದೊಡ್ಡ ಘಟಾನುಘಟಿ ನಾಯಕರೇ ಸೋತ್ಬಿಟ್ಟಿದ್ರು. ಹೀಗಾಗಿ ವಿಪಕ್ಷ ನಾಯಕ ಆಯ್ಕೆಯೇ ದೊಡ್ಡ ಕಸರತ್ತು ನಡೆದಿತ್ತು. 6 ತಿಂಗಳು ಕಳೆದ್ರೂ ವಿಪಕ್ಷ ನಾಯಕನ ಆಯ್ಕೆ ಮಾಡಿರ್ಲಿಲ್ಲ. ಕೊನೆಗೆ ಅಳೆದು ತೂಗಿ r ashok ಅವರನ್ನ ಮಾಡಲಾಯಿತು. ಇದಕ್ಕೆ ಕಾರಣ ಅಂದ್ರೆ ಅಶೋಕ್ ಹಿರಿಯ ನಾಯಕ, ಅನೇಕ ಬಾರಿ ಗೆದ್ದಿರೋ ಶಾಸಕ, ಜೊತೆಗೆ ಒಕ್ಕಲಿಗ ನಾಯಕ ಡಿಕೆ ಶಿವಕುಮಾರ್ ಮುಂದೆ ನಿಲ್ಲೋಕೆ ಒಕ್ಕಲಿಗ ಅಶೋಕ್ರೇ ಸರಿ ಅಂತ ಬಿಜೆಪಿ ಇವರಿಗೆ ಜವಾಬ್ದಾರಿಯನ್ನ ಕೊಟ್ಟಿತ್ತು. ಈ ಬೆನ್ನಲ್ಲೇ ಅಶೋಕ್ ಅನೇಕ ಕಡೆ ಸರ್ಕಾರದ ವಿರುದ್ಧ ಹೋರಾಟಗಳನ್ನ ಮಾಡಿಕೊಂಡು ಬರುತ್ತಲೇ ಇದ್ದಾರೆ. ಆದ್ರೆ ಅದು ಪ್ರತಿಭಟನೆಗಳಿಗಷ್ಟೇ ಸೀಮಿತವಾಗಿದೆ. ಅಶೋಕ್ ಹೋರಾಟ ಯಾವುದಕ್ಕೂ ಕೂಡ ಸರ್ಕಾರ ತಲೆಕೆಡಿಸಿಕೊಳ್ತಾ ಇಲ್ಲ. ದೊಡ್ಡ ಮಟ್ಟದಲ್ಲಿ ಸರ್ಕಾರವನ್ನ ಕಟ್ಟಿ ಹಾಕೋಕೆ ಅಶೋಕ್ಗೆ ಸಾಧ್ಯವಾಗ್ತಾ ಇಲ್ಲ. ಈ ಹಿಂದೆ ಯತ್ನಾಳ್ ಕೂಡ ಅಶೋಕ್ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಎಂಬ ಆರೋಪ ಕೇಳಿಬಂದಿತ್ತು. ಇಷ್ಟಾದ್ರೂ ಕೂಡ ಅಶೋಕ್ರಿಂದ ಬಿಜೆಪಿಗೆ ಯಾವ ಲಾಭವೂ ಆಗ್ತಾ ಇಲ್ಲ. ಹೀಗಾಗಿ ರಾಜ್ಯ ಬಿಜೆಪಿಯಲ್ಲಿ ಮೇಜರ್ ಸರ್ಜರಿಗೆ ಎಲ್ಲಾ ತಯಾರಿಗಳನ್ನ ಹೈಕಮಾಂಡ್ ಮಾಡಿಕೊಂಡಿದೆ ಅನ್ನೋ ಚರ್ಚೆಗಳು ಶುರುವಾಗಿದೆ. ಯಾವತ್ತು ಆರ್ ಅಶೋಕ್ಗೆ ಬಿಜೆಪಿ ಹೈಕಮಾಂಡ್ ಶಾಕ್ ಕೊಡುತ್ತೆ, ವಿಪಕ್ಷ ಸ್ಥಾನದಿಂದ r ashok ಅವರನ್ನ ಕೆಳಗಿಳಿಸಲಾಗುತ್ತಾ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಅಶೋಕ್ ಬದಲು ಶಾಸಕ ಸುನೀಲ್ ಕುಮಾರ್ಗೆ ವಿಪಕ್ಷ ನಾಯಕ ಸ್ಥಾನ ನೀಡಲಾಗುತ್ತೆ ಅನ್ನೋ ಚರ್ಚೆಗಳು ಶುರುವಾಗಿದೆ. ಈಗಾಗಲೇ ಅಶೋಕ್ ದೆಹಲಿಯಲ್ಲಿದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ತಮ್ಮ ಸ್ಥಾನ ಉಳಿಸಿಕೊಳ್ಳೋಕೆ ಸರ್ಕಸ್ ಮಾಡ್ತಾ ಇದ್ದಾರೆ. ಅಶೋಕ್ ಮೇಲೆ ಸರ್ಕಾರದ ವಿರುದ್ಧವಾಗಿ ಪರಿಣಾಮಕಾರಿಯಾಗಿ ಹೋರಾಟ ಮಾಡುವಲ್ಲಿ ವಿಫಲ ಆಗಿದ್ದಾರೆ ಅನ್ನೋ ಆರೋಪ ಇತ್ತು. ಜೊತೆಗೆ ವಿಜಯೇಂದ್ರ ಮತ್ತೆ ಅಶೋಕ್ ನಡುವೆ ಒಂದು ಮುಸುಕಿನ ಗುದ್ದಾಟ ಇತ್ತು. ಹೀಗಾಗಿ ಹೈಕಮಾಂಡ್ ಈಗ ದೊಡ್ಡ ನಿರ್ಧಾರಕ್ಕೆ ಬಂದಿರೋ ಹಾಗಿದೆ. ಆರಂಭದಲ್ಲಿ ಅಶೋಕ್ ಹಾಗೂ ವಿಜಯೇಂದ್ರ ನಾವಿಬ್ರು ಜೋಡತ್ತಿನಂತೆ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅದು ದಿನ ಕಳೆದಂತೆ ಕಡಿಮೆ ಆಗುತ್ತಾ ಬಂದಿದೆ. ಅತ್ತ ವಿಜಯೇಂದ್ರ ಕೂಡ ಅಶೋಕ್ಗೆ ಸರಿಯಾಗಿ ಹೆಗಲು ಕೊಡ್ತಿಲ್ಲ. ಹಾಗಾದ್ರೆ ಅಶೋಕ್ ಬದಲಾವಣೆ ಯಾಕೆ ಅಂತ ನೋಡ್ತಾ ಹೋಗೋದಾದ್ರೆ, ಅಶೋಕ್ ಹಿರಿಯ ನಾಯಕರಾಗಿದ್ರು ಕೂಡ ಬಿಜೆಪಿಯಲ್ಲಿ ಮಾಸ್ ಲೀಡರ್ ಅಂತ ಗುರುತಿಸ್ಕೊಂಡಿಲ್ಲ. ಆದ್ರೆ ಏಕಾಏಕಿ ವಿಪಕ್ಷ ನಾಯಕ ಆದ್ಮೇಲೆ ತಮ್ಮ ವ್ಯಕ್ತಿತ್ವವನ್ನ ಬದಲಾಯಿಸಿಕೊಂಡ್ರು. ದಿಢೀರಂತ ಅಗ್ರೆಸಿವ್ ಆಗಿ ಕಾಣಿಸಿಕೊಂಡಿದ್ದಂತೂ ನಿಜ.
ಮಾಧ್ಯಮಗಳ ಹೇಳಿಕೆ ಇರಬಹುದು ಅಥವಾ ಹೋರಾಟಗಳಲ್ಲಿ ಭಾಗಿಯಾಗಿ ದೊಡ್ಡ ಮಟ್ಟದಲ್ಲೇ ತಮ್ಮ ಮಾತಿನಿಂದ ಸೌಂಡ್ ಮಾಡ್ತಾ ಇದ್ರು. ಇಲ್ಲಿ ಮುಖ್ಯವಾಗಿ ಡಿಕೆ ಶಿವಕುಮಾರ್ ವಿರುದ್ಧ ಅಬ್ಬರಿಸಲಿ ಅಂತ ಒಕ್ಕಲಿಗ ಅಶೋಕ್ರನ್ನ ನೇಮಿಸಲಾಗಿತ್ತು. ಯಾಕಂದ್ರೆ ಜೆಡಿಎಸ್ನಲ್ಲಿ ಈಗಾಗಲೇ ಕುಮಾರಸ್ವಾಮಿ ಇದ್ದಾರೆ. ಕುಮಾರಸ್ವಾಮಿ ಹೆಚ್ಚು ಮಾತಾಡಿದ್ರೆ ಬಿಜೆಪಿ ಒಂದು ಮಟ್ಟದಲ್ಲಿ ಹಿನ್ನಡೆ ಆಗುತ್ತೆ ಅಂತ ಯೋಚನೆ ಮಾಡಿ ಇಲ್ಲಿ ಅಶೋಕ್ಗೆ ಆ ಸ್ಥಾನವನ್ನ ನೀಡಲಾಗಿತ್ತು. ಆದ್ರೆ ದೊಡ್ಡ ಮಟ್ಟದಲ್ಲಿ ಅದನ್ನ ಉಪಯೋಗಿಸಿಕೊಳ್ಳುವಲ್ಲಿ ಅಶೋಕ್ ಸೋತಿದ್ದಾರೆ ಎನ್ನಲಾಗ್ತಾ ಇದೆ. ಅಶೋಕ್ ಅವರು ಮೊದಲಿನಿಂದಲೂ ಬೆಂಗಳೂರಿಗೆ ಮಾತ್ರ ಸೀಮಿತ. ಅಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂಡಿದ್ರು. ಆದ್ರೆ ಉತ್ತರ ಕರ್ನಾಟಕ ಹಾಗೂ ಕೆಲ ಮಧ್ಯ ಕರ್ನಾಟಕ ಭಾಗದಲ್ಲಿ ಅಶೋಕ್ ವರ್ಚಸ್ಸು ತೀರಾ ಕಡಿಮೆ. ಮೇಲಾಗಿ ಸಿದ್ದರಾಮಯ್ಯರ ಮಾಸ್ ಲೀಡರ್ಶಿಪ್ ಮುಂದೆ ಅಶೋಕ್ ಕಾಣಿಸೋದೇ ಇಲ್ಲ. ಮತ್ತೊಂದು ವಿಚಾರ ಅಂದ್ರೆ ಅಶೋಕ್ರ ಮಾತುಗಳು ಅಗ್ರೆಸಿವ್ ಆಗಿದ್ರು ಕೂಡ ಅದರಲ್ಲಿ ಲೂಸ್ ಟಾಕ್ಗಳೇ ಹೆಚ್ಚಾಗಿರುತ್ತೆ. ಸರ್ಕಾರವನ್ನ ಸ್ಟ್ರಾಂಗ್ ಆಗಿ ಇಕ್ಕಟ್ಟಿಗೆ ಸಿಲುಕಿಸೋ ಮಾತುಗಳನ್ನಾಡಿದ್ರು ಕೂಡ ಅದು ಜನರಿಗೆ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ತಲುಪ್ತಾ ಇಲ್ಲ. ಸರ್ಕಾರದ ಮೇಲಿರೋ ಕಮಿಷನ್ ದಂಧೆ ಆರೋಪ, ವಾಲ್ಮೀಕಿ ಇಲಾಖೆ ಹಗರಣ, ಹಿಂದೂಗಳ ಕೊಲೆ, ಭ್ರಷ್ಟಾಚಾರ ಆರೋಪ, ಚಿನ್ನಸ್ವಾಮಿ ಸ್ಟೇಡಿಯಂನ ಕಾಲ್ತುಳಿತ ಪ್ರಕರಣ, ಸಿದ್ದರಾಮಯ್ಯರ ಮೂಡ ಹಗರಣ ಆರೋಪ, ಮೊನ್ನೆ ಮೊನ್ನೆ ಬಂದ ಜಮೀರ್ ಇಲಾಖೆಯಲ್ಲಿ ನಡೆದ ಭ್ರಷ್ಟಾಚಾರ ಪ್ರಕರಣ, ಸರ್ಕಾರ ಅಭಿವೃದ್ಧಿ ಮಾಡುವಲ್ಲಿ ವಿಫಲ ಆಯಿತು ಅನ್ನೋದೆಲ್ಲ ಜನರಿಗೆ ದೊಡ್ಡ ಮಟ್ಟದಲ್ಲಿ ತಲುಪಿಸೋಕೆ ಅಶೋಕ್ ಸೋತಿದ್ದಾರೆ ಅಂತಾನೆ ಹೇಳಬಹುದು. ಮೇಲಾಗಿ ಬಿಜೆಪಿಯ ಯಾವ ಹೋರಾಟಗಳಲ್ಲೂ ಅಶೋಕ್ ನಾಯಕತ್ವ ತಾರ್ಕಿಕ ಅಂತ್ಯ ಕಂಡಿಲ್ಲ. 2 ದಿನ ಪ್ರತಿಭಟನೆ ಮಾಡೋದು, ನಂತರ ಅದನ್ನ ಕೇಳೋರೇ ಇರಲ್ಲ. ಇದರಿಂದ ಕಾಂಗ್ರೆಸ್ನ ಜೊತೆ ಅಶೋಕ್ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಇದರಿಂದ ಪಕ್ಷಕ್ಕೆ ಲಾಭ ಆಗ್ತಾ ಇಲ್ಲ ಅನ್ನೋ ಮಾತುಗಳು ಕೇಳಿ ಬಂದಿದ್ದು, ಅಶೋಕ್ಗೆ ಬದಲಾಗಿ ಕರಾವಳಿ ಭಾಗದ ಸುನಿಲ್ ಕುಮಾರ್ಗೆ ಮಣೆ ಹಾಕ್ತಾರೆ ಅನ್ನೋ ಚರ್ಚೆ ದೆಹಲಿಯಲ್ಲಿ ನಡೀತಾ ಇದೆಯಂತೆ. ಅಶೋಕ್ ಬದಲು ಸುನಿಲ್ ಕುಮಾರ್ಗೆ ಮಣೆ ಹಾಕಿದ್ರು ಕೂಡ ಅದಕ್ಕೆ ಅನೇಕ ಕಾರಣಗಳಿವೆ. ರಾಜ್ಯ ಬಿಜೆಪಿಯಲ್ಲಿ ಪ್ರಭಾವಿ ನಾಯಕರು ಮಾತ್ರವಲ್ಲದೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ವಿರುದ್ಧ ಪರಿಣಾಮಕಾರಿಯಾಗಿ ಹೋರಾಟ ನಡೆಸುವವರ ಪೈಕಿ ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಮುಂಚೂಣಿಯಲ್ಲಿದ್ದಾರೆ. ತಮ್ಮ ಪ್ರಖರ ಮಾತಿನ ಶೈಲಿಯಿಂದ ಕಾಂಗ್ರೆಸ್ ಪಕ್ಷವನ್ನ ಆಗಾಗ ಇಕ್ಕಟ್ಟಿಗೆ ಸಿಲುಕಿಸ್ತಾರೆ. ಹನಿ ಟ್ರ್ಯಾಪ್ ಪ್ರಕರಣ ಸೇರಿ ಸರ್ಕಾರದ ವೈಫಲ್ಯಗಳ ಬಗ್ಗೆ ಸದನದಲ್ಲಿ ಧ್ವನಿ ಎತ್ತಿದ್ದ ಸುನಿಲ್ ಕುಮಾರ್ ಕಳೆದ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಇದನ್ನ ಬಿಜೆಪಿ ಹೈಕಮಾಂಡ್ ನಾಯಕರು ಗಮನಿಸಿದ್ದು, ಹೀಗಾಗಿ ರಾಜ್ಯ ಬಿಜೆಪಿಗೆ ಮತ್ತೆ ಬೂಸ್ಟ್ ನೀಡೋಕೆ ಒಬ್ಬ ಚಲನಶೀಲ ನಾಯಕನ ಅಗತ್ಯ ಇದೆ. ಅದಕ್ಕೆ ಸುನಿಲ್ ಕುಮಾರ್ ಸೂಕ್ತ ಅಭ್ಯರ್ಥಿ ಅಂತ ಬಿಜೆಪಿ ಹೈಕಮಾಂಡ್ ಚಿಂತನೆಯನ್ನ ಮಾಡಿದೆ ಎನ್ನಲಾಗ್ತಾ ಇದೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆದ್ಮೇಲೆ ಸುನಿಲ್ ಕುಮಾರ್ ರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಲಾಯಿತು. ಆದ್ರೆ ಒಂದೇ ವರ್ಷಕ್ಕೆ ಅದರಿಂದ ಸುನಿಲ್ ಕುಮಾರ್ ಅವರನ್ನು ಕೂಡ ಇಳಿಸಿದ್ದು ಯಾಕೆ ಅನ್ನೋ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಆದ್ರೆ ಹಿಡಿತ ಹಾಗೂ ತೂಕದ ಮಾತಿನಲ್ಲಿ ಅಶೋಕ್ಗಿಂತ ಸುನಿಲ್ ಕುಮಾರ್ ಉತ್ತಮ ಅಂತ ಹೇಳಲಾಗುತ್ತೆ. ಜೊತೆಗೆ ಅಶೋಕ್ ಬಿಎಸ್ವೈ ಕುಟುಂಬದ ಜೊತೆ ಆಪ್ತರಾಗಿದ್ದಾರೆ. ಹೀಗಾಗಿ ಅಶೋಕ್ ಬದಲು ಹಿಂದುಳಿದ ವರ್ಗದ ನಾಯಕ ಸುನಿಲ್ ಕುಮಾರ್ ಮಾಡಿದ್ರೆ ನಮ್ಮ ಕಂಟ್ರೋಲ್ನಲ್ಲಿ ಇರ್ತಾರೆ. ಜೊತೆಗೆ ವಿಜೇಂದ್ರ ಹಾಗೂ ಬಿಎಸ್ವೈ ಜೊತೆಗೆ ಸುನಿಲ್ ಕುಮಾರ್ ಹೆಚ್ಚು ಸಂಪರ್ಕ ಇಲ್ಲದ ಕಾರಣ ಹೊಂದಾಣಿಕೆ ತಪ್ಪಿಸಬಹುದು ಅನ್ನೋ ಲೆಕ್ಕಾಚಾರದಲ್ಲಿದ್ದ ಹೈಕಮಾಂಡ್. ಹಾಗೆ ಸುನಿಲ್ ಕುಮಾರ್ RSS ಹಿನ್ನೆಲೆ ಇರೋ ನಾಯಕ, ಜೊತೆಗೆ BL ಸಂತೋಷ್ಗೆ ಅತ್ಯಾಪ್ತರಾಗಿರೋದ್ರಿಂದ ಎಲ್ಲರೂ ಇವರ ಪರ ಲಾಬಿ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಸುನಿಲ್ ಕುಮಾರ್ ಹೆಸರು ಹೆಚ್ಚಾಗಿ ರಿಜಿಸ್ಟರ್ ಆಗಿಲ್ಲ. ಇಷ್ಟೆಲ್ಲ ಮೈನಸ್ ಪಾಯಿಂಟ್ ಇದ್ರೂ ಸುನಿಲ್ ಕುಮಾರ್ಗೆ ಕೊಡ್ತಾರ ಅನ್ನೋ ಮಾತು ಇದೆ. ಮತ್ತೊಂದ್ ಕಡೆ ವಿರೋಧ ಪಕ್ಷದ ನಾಯಕ ಸ್ಥಾನದಿಂದ ತಮಗೆ ಕಿಕ್ ಕೊಡುವ ಬಗ್ಗೆ ಮುನ್ಸೂಚನೆ ಸಿಕ್ಕಿರುವ r ashok ಇದೀಗ ತಮ್ಮ ಬದಲಾವಣೆ ಆತಂಕದಲ್ಲಿದ್ದಾರೆ. ಹೀಗಾಗಿ ದೆಹಲಿಯಲ್ಲಿರುವಾಗಲೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕಾಗಿ ಡಿಮ್ಯಾಂಡ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ವಿಜಯೇಂದ್ರ ಇದ್ರೂ ಕೂಡ ಅವರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಆರೋಪ ಇದೆ. ಇನ್ನೊಂದ್ ಕಡೆಯಲ್ಲಿ ಈಶ್ವರಪ್ಪ, ಯತ್ನಾಳ್, ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದು ಒಪ್ಪದೆ ಅವರ ವಿರುದ್ಧ ನಿಂತು ಈಗಾಗಲೇ ಬಿಜೆಪಿಯಿಂದ ದೂರ ಆಗಿದ್ದಾರೆ. ಜೊತೆಗೆ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಸೇರಿ ಮತ್ತೊಂದಿಷ್ಟು ನಾಯಕರು ವಿಜಯೇಂದ್ರ ನಾಯಕತ್ವ ಒಪ್ತಾ ಇಲ್ಲ. ಹಾಗಾಗಿಯೇ ವಿಜಯೇಂದ್ರ ಬದಲು ಮತ್ತೊಬ್ಬ ಲಿಂಗಾಯತ ನಾಯಕ ವಿ ಸೋಮಣ್ಣಗೆ ಮಣೆ ಹಾಕೋ ಸಾಧ್ಯತೆ ಇದೆ. ಒಂದ್ ವೇಳೆ ಸೋಮಣ್ಣಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ರೆ ಮುಂದೇನು ಅಂತ ಯೋಚನೆ ಮಾಡಿರೋ ಯಡಿಯೂರಪ್ಪ ಈಗಾಗಲೇ ತಮ್ಮ ಮಗನ ಸ್ಥಾನ ಭದ್ರ ಮಾಡೋಕೆ ಅನೇಕ ಕಸರತ್ತು ಮಾಡಿದ್ದಾರೆ. ಸದ್ಯ ಸರಿಯಾದ ನಾಯಕತ್ವ ಇಲ್ಲದೆ ನೆಲಕಚ್ಚಿರೋ ಬಿಜೆಪಿಗೆ ಈಗ ಬದಲಾವಣೆ ಅಗತ್ಯ ಅನಿವಾರ್ಯವಾಗಿದೆ. ಹೈಕಮಾಂಡ್ ಸದ್ಯಕ್ಕೆ ವಿಜಯೇಂದ್ರ ಅವರನ್ನ ಕೆಳಗಿಳಿಸಿ ಮತ್ತೆ ಯಡಿಯೂರಪ್ಪ ಅವರನ್ನ ಎದುರುಹಾಕೊಳ್ಳೋ ರಿಸ್ಕ್ ತೆಗೆದುಕೊಳ್ಳೋದಿಲ್ಲ ಅಂತ ಕಾಣುತ್ತೆ. ಆದ್ರೆ ಅಶೋಕ್ ಸ್ಥಾನ ಹೋದ್ರೂ ಕೂಡ ಆಶ್ಚರ್ಯ ಪಡಬೇಕಿಲ್ಲ.